ಬಾರಮ್ಮ ಹೊರಗೆ. ಶರತ್ ಕಾಳಿಂಗ, ಈ ಪಾರ್ಟಿಯನ್ನು ನನ್ನ ತಂಗಿ ಅರೇಂಜ್ ಮಾಡಿದ್ದಾಳೆ. ಬೆಂಗಳೂರಿನ ಶಾಲೆ ಕಲಿತ ನನ್ನ ತಂಗಿಗೆ ಏನು ಗೊತ್ತು ಈ ಅಣ್ಣನ ಪವರ್ ಅಂತಂದು.
ಆಯ್ತ್ರಿ ಸಾವ್ಕಾರ, ಎಂದ ತಿಳಿಸ್ಬಿಡುನ್ರಿ.
ತಂಗಿ ಶಶಿರೇಖಾ, ಬಾರಮ್ಮ ಹೊರಗಡೆ.
ಬಂದೆ ಅಣ್ಣ. ಇವರು ಮಾಡಿದ ಅನ್ಯಾಯವನ್ನ ಒಂದೊಂದಾಗಿ ಇವರ ಬಾಯಿಂದ ಹೊರತೆಗೆದಕ್ಕೆ ಇದೇ ಒಳ್ಳೆಯ ಸಮಯ. ನನ್ನ ಧರ್ಮರಾಜನನ್ನ ಜೈಲಿನಿಂದ ಬಿಡುಗಡೆ ಮಾಡಿಸ್ಬೇಕು. ಅಣ್ಣ, ನೀನು ಸಾಮಾನ್ಯ ಮನುಷ್ಯನಲ್ಲ, ಹೋಲಿ ಹೋಲಿ ಇದ್ದಂಗಣ್ಣ.
ಅಷ್ಟೇ ಯಾಕಮ್ಮ, ನಮ್ಮ ಸಾವುಕಾರ ಎಂದರೆ ಗಡ್ಡ ಸರ್ಪ ಇದ್ದಂಗಮ್ಮ. ಸರ್ಪ ದರ್ಪಕ್ಕೆ ಯಾರಾದ್ರೂ ಅಡ್ಡಿ ಆದರೆ ಅವರ ಸ್ಥಿತಿ ಸಿದ್ಧರಾಜ ಶಿವರಾಜ ಬಂದ ಪರಿಸ್ಥಿತಿ ಅವ್ರಿಗೆ ಬರ್ಬೇಕಾಗ್ತದಮ್ಮ, ಅವ್ರಿಗೆ ಬರ್ಬೇಕಾಗ್ತದೆ.
ಅಣ್ಣ, ಧರ್ಮದಿಂದ ನಡೆಯೋ ಆ ಧರ್ಮರಾಜ ನಿನಗಿಂತಲೂ ಶೂರನಲ್ವೇ? ಮತ್ತೆ ಅವನಿಗೆ ಜೈಲಿಗೆ ಹೋದ?
ತಂಗಿ, ಆ ದರ್ಮ್ಯಾನ ಜೈಲಿಗೆ ಕಳಿಸಿದ್ದು ನಾನೇ. ಅಂದು ಗಂಗಾಳನ್ನು ಬಲಾತ್ಕರಿಸಲು ಹೋದಾಗ ಗಂಗಾ ಒಪ್ಪದ ಕಾರಣಕ್ಕೆ ಆಕೆಯನ್ನು ಕತ್ತರಿಸಿಬಿಟ್ಟೆ. ನಂತರ ಆ ಅವರ ತಲೆಗೂ ಅದೇ ಗತಿ ತೋರಿಸಿಬಿಟ್ಟೆ. ಇದು ಅಲ್ಲದೆ ಶಿವರಾಜನಿಗೆ ಕುಡಿಯಲು ಕಲಿಸಿ ಅವನ ಸರ್ವಾಸ್ತಿಯೆಲ್ಲ ನನ್ನ ಹೆಸರಿಗೆ ಬರೆಸಿಕೊಟ್ಟು ಬಿಟ್ಟೆ. ಇದು ಅಲ್ಲದೆ ನಂತರ ಆ ಸಿದ್ಧರಾಜನ ಮನೆ ಕಸಿದುಕೊಂಡು ಬೀದಿ ಬೀದಿ ತಿರುಗುವಂತೆ ಮಾಡಿದೆ. ಹೇಗಿದೆ ಅಮ್ಮ ಈ ನಿನ್ನ ಅಣ್ಣನ ಕುತಂತ್ರ?
ಅಂತೂ ಧರ್ಮರಾಜ ಸಿದ್ಧರಾಜ ಜೈಲಿಗೆ ಹೋಗಲು, ಶಿವರಾಜ ಬೀದಿಗೆ ಬರಲು ನೀನೇ ಕಾರಣ ಅಂದಂಗಾಯ್ತು.
ಕಾರಣ ಅಷ್ಟೇ ಯಾಕೆ ಬಿ, ಈ ಪ್ರತಿಯೊಂದು ಕಾರ್ಯ ನಡಿಬೇಕಾದ್ರ ನಮ್ಮ ಸಾವ್ಕಾರ ಅದಾರ. ಸುಳ್ಳು ಅಂದ್ರ ಫೋಟೋ ಸಮೇತ ಅದಾವ ನೋಡ್ರಿ ಇಲ್ಲಿ.
ಬಸೆಟ್ಟಿ, ಫೋಟೋಗಳು ತಂಗಿ ಕೈಯಲ್ಲಿ, ತಂಗಿ ನೋಡೋಳು.
ತಗೋರಿ ಬಾಯಿಯವ್ರ ನೋಡ್ರಿ.
ಅಣ್ಣ, ನೀನು ಒಬ್ಬ ಮನುಷ್ಯನ ಮೃಗ, ಕಾಡು ಮೃಗ ಇದ್ದ ಹಾಗೆ ಇಂಥವರ ಗುಂಪನ್ನ ಕಟ್ಕೊಂಡು ಮಾಡಬಾರ್ದ ಅನ್ಯಾಯ ಮಾಡ್ತಾ ಇದೆಯಲ್ಲ, ಇದನ್ನ ಹೊರ ತೆಗೆಯೋದಕ್ಕಾಗಿ ಈ ಪಾರ್ಟಿಯನ್ನ ಇಟ್ಟಿರುವೆ. ಇಷ್ಟೆಲ್ಲ ಆಧಾರ ಸಿಕ್ಕ ಮೇಲೆ ಇನ್ನು ನಾನು ಸುಮ್ಮನಿರಬಾರ್ದು. ಶಿವರಾಜ ಧರ್ಮರಾಜನನ್ನ ಜೈಲಿನಿಂದ ಬಿಡಿಸಿ ನನ್ನ ಮುಂದಿನ ಜೀವನಕ್ಕೆ ಕಾಲಿಡಬೇಕು. ಆ ಅಣ್ಣ, ನನ್ನ ಗೆಳತಿಯ ಬರ್ತ್ಡೇ ಪಾರ್ಟಿ ಇದೆ, ನಾನು ಹೋಗಿ ಬರ್ಲಾ?
ಆಯ್ತಮ್ಮ, ಹೋಗಿ ಬೇಗನೆ ಬಾ.
ಸಟರೆ, ಕಾಳಿಂಗ, ಶರತ್, ನಡ್ರಿ ಎಲ್ಲರ ಒಳಗಡೆ ಹೋಗೋಣ.
ಆಯ್ತು ನಡ್ರಿ ಸಾಕಾರ, ಹೋಗೋಣ. ಇನ್ನೊಂದು ಊರಾಗ ಹೋಗ್ರಿ. ಆ ಮಗಳ ಶಾಂತು, ಎಲ್ಲಿದೀವ ಎಲ್ಲಿದಿ? ಅಟ ಜಲ್ದಿ ಬಾರ್ವಾ, ನಾಟ್ ಬಾಗಲಕೋಟೆ ಹೋಗ್ಬೇಕ, ಜಲ್ದಿ ಬಾಬೆ ಅಟ ಎಲ್ಲಿದಿ? ಶಾಂತಕ್ಕ, ಶಾಂತಕ್ಕ ಜಲ್ದಿ ಬಾ ಬೇ, ಎಲ್ಲಿದೆ ಅಟ? ಬಾಗಲಕೋಟೆ ಹೋಗ್ಬೇಕ ಬಾ ಬೇ. ನಮ್ ಸಂಗ ಬಾಗಲಕೋಟೆಗೆ ಹೋಗ್ಬೇಕ, ಅಟ ನಮ್ಮ ಸಂಘದ ಸದಸ್ಯರು ಕೂಡಿಸ ಮೀಟಿಂಗ್ ಐತಂತ, ನಾ ಜಲ್ದಿ ಹೋಗ್ಬೇಕ ಬಾ ಬೇ, ಜಲ್ದಿ ಬಾ. ಬಂದೇನ್ ಬೇ, ಎಲ್ಲಿದೀವ? ಜಲ್ದಿ ಬಾ ಬೇ ನಿನ್ನ ಅವನು.
ಮೇರಾ ಮನ್ ಯಪ್ಪ, ಅಟ್ ಯಾಕೆ ಅವಸರ ಮಾಡಕತ್ತಿ ನೀನು?
ಇಲ್ಲ ಬೇ, ಒಂದ್ ಸ್ವಲ್ಪ ಬಾಗಲಕೋಟೆಗೆ ಹೋಗ್ಬೇಕಿತ್ತ, ನಮ್ದ ಎಲ್ಲಾ ಸಂಘದ ಅಧ್ಯಕ್ಷರನ್ನ ಕೂಡಿಸ ಮೀಟಿಂಗ್ ಇಟ್ಟಿದ್ರಂತ, ಅದಕ್ಕೆ ನಾ ಹೋಗಿ ಬರ್ಬೇಕಾಗಿತ್ತು.
ಹಾ ಹ್ಮ್
ನಾ ಹೋಗಿ ಬರ್ತೀನಿ ತಂಗಿ.
ಹಾ ಕಳೆಪ್ಪ, ಜಲ್ದಿನ ಹೋಗ್ಬಾರ, ಜಲ್ದಿ ಬಾ.
ಹಾ ಆಯ್ತವ, ಆಯ್ತು ತಂಗಿ.
ಮತ್ತೇನು ಗಜ್ಮಾ ಬೇಕು ಅದು ಬೇಕಂತ ಅಲ್ಲೇ ನಿಂತಿ
ಇಲ್ಲ ಬೇ.
ಹೇಳಕ್ ಬರ್ಲಿಲ್ಲ.
ಓಂ ನಮಃ ಶಿವಾಯ. ಅಚ್ಚ ಮಲ್ಲಿಗೆ ಹೂವ ಮೆಚ್ಚಕೋರು ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಕೋರು ಮಲ್ಲಯ್ಯ. ಚೈತ್ರ ವೈಶಾಖ ದಿನ ಯುಗಾದಿ ಪಾಡ್ಯಕ, ಚೈತ್ರ ವೈಶಾಖ ದಿನ ಯುಗಾದಿ ಪಾಡ್ಯಕ, ಅಗೆ ಬೋಲಿ ಬಳಿ ಜಳಕ ಮಾಡ್ಯಾನೋ ಈ ಶರಣ ಬಿಕೆ ಬುದ್ಧಿ ಹೊಳಿ ಜಳಕ ಮಾಡ್ಯಾನೋ ಈ ಶರಣ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ನಮಸ್ಕಾರ ರೀ ಸ್ವಾಮಿ ಅವ್ರ. ಅಂದಂಗ ತಮ್ಮದ ಯಾವ ಮಠ ರೀ?
ಓಂ ನಮಃ ಶಿವಾಯ. ನಮ್ಮದು ಕಂಠ ಮಠ, ನಾವ್ ಎಲ್ಲಿರ್ತೀವೋ ಅಲ್ಲೇ ನಮ್ಮ ಮಠ.
ಹಾ, ಏನ್ ಮಾತಾಡಕತ್ತೀರಿ ಸ್ವಾಮಿಗಳೇ? ನೀವ್ ಇದ್ದಲ್ಲಿ ನೀವು ಮಠ ಹೆಂಗಾಕತ್ರಿ?
ಓಂ ನಮಃ ಶಿವಾಯ. ಏ ಹುಚ್ಚಪ್ಪ, ಅದು ಹಂಗಲ್ಲ. ಪಾನಿ ಕೋ ಪಾಪ ನಹಿ, ಜಂಗಮ್ ಕೋ ಜಾತಿ ನಹಿ ಅಂದಂಗ ನಾವ್ ಎಲ್ಲಿರ್ತೀವೋ ಅಲ್ಲೇ ನಮ್ಮ ಮಠ. ಈ ಭೂಲೋಕ ಎಂಬುದು ಒಂದು ಮಠ ಇದ್ದಂಗ. ಇಲ್ಲಿ ಜನರು, ಇಲ್ಲಿರುವ ಜನರೇ ನನ್ನ ಭಕ್ತರು ಅಂದಂಗ ನಾವೆಲ್ಲಿರ್ತೀವೋ ಅಲ್ಲೇ ನಮ್ಮ ಮಠ.
ಏ ದೊಡ್ಡ ಸ್ವಾಮಿಗಳು ಇದ್ದಂಗ ಅದಾರವ. ತಂಗಿಯ ಮಗಳ ಶಾಂತಕ್ಕ ಅಜ್ಜಾರ್ ದೊಡ್ಡ ಗಟ್ಟಿಯಾಗಿ ಹಿಡ್ಕೊಂಡ ನಮಸ್ಕಾರ ಮಾಡಿಬಿಟ್ಟು ಬರವ
ಏನಪ್ಪ?
ಓಂ ನಮಃ ಶಿವಾಯ,
ಅಚ್ಚರ್ದಿ ನಾ ಗಟ್ಟಿ ಹಿಡ್ಕೋಬೇಕು ಅಲ್ಲ, ಗಟ್ಟಿ ಹಿಡ್ಕೊಂಡ್ರೆ ಏನು?
ಬರವ. ಅಜ್ಜ ಅಜ್ಜಾರ್ ದರ್ಶನ ತಗೋ ಇವ.
ಓಂ ನಮಃ ಶಿವಾಯ,
ಪಾದ ಬೇ ನಿನ್ನ ಅವನ ಪಾದ ನಮಸ್ಕಾರ ಹೆಂಗ್ ಮಾಡ್ತಾರ ಬೇ?
ಮೈ ಗಾಡ್, ಇಲ್ಲೇ ಮಿಸ್ಟೇಕ್ ಆಯ್ತು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನೋಡು ಭಕ್ತ, ನಿನ್ನ ಮಗಳ ಕಂಕಣ ಭಾಗ್ಯ ಕೂಡಿ ಬಂದಂಗ ಕಾಣ್ತದ. ಈಕೆಗೆ ಎರಡು ಹುಡುಗರು ಗಂಟು ಬಿದ್ದಾರ, ಹೌದಿಲ್ಲ?
ಗುರುಗಳ, ಏನ್ರಿ ನೀವ್ ಹೇಳೋ ಮಾತು ನೂರಕ್ಕೆ ನೂರ ಬರ.